ನಮಸ್ತೆ ಗೆಳೆಯರೇ, ಎಲ್ಲರಿಗೂ RD Kannada quiz channel ಕಡೆಯಿಂದ ಮತ್ತೊಮ್ಮೆ ಸ್ವಾಗತ. ಇನ್ನು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಕೊನೆಗೆ ವಿಡಿಯೋವನ್ನು ಲೈಕ್ ಮಾಡೋದನ್ನ ಮರಿಬೇಡಿ.
ಮೊದಲನೇ ಪ್ರಶ್ನೆ, ಬಿಕ್ಕಳಿಕೆ ನಿಲ್ಲುವುದಕ್ಕೆ ಸರಳ ಉಪಾಯವೇನು? ಆಪ್ಷನ್ ಎ ಕುಂಬಳಕಾಯಿ, ಆಪ್ಷನ್ ಬಿ ಲವಂಗ, ಆಪ್ಷನ್ ಸಿ ತಣ್ಣೀರು, ಆಪ್ಷನ್ ಡಿ ಎಳ್ಳೆಣ್ಣೆ. ಸರಿಯಾದ ಉತ್ತರ ಆಪ್ಷನ್ ಬಿ ಲವಂಗ. ಲವಂಗವನ್ನು ಬಾಯಿಯಲ್ಲಿ ಹಾಕಿಕೊಂಡು ನೀರು ನುಂಗುತ್ತಾ ಇರಬೇಕು. ಆಗಾಗ ಲವಂಗವನ್ನು ಚಪ್ಪರಿಸುತ್ತಾ ಇದ್ದರೆ ನಿಮ್ಮ ಬಿಕ್ಕಳಿಕೆಗೆ ನಿವಾರಣೆ ಸಿಗಬಹುದು. ಎರಡನೇ ಪ್ರಶ್ನೆ, ಬೆವರುಗುಳ್ಳೆಯನ್ನು ನಾಶ ಮಾಡಲು ಈ ಯಾವುದನ್ನು ಉಪಯೋಗಿಸಬೇಕು? ಆಪ್ಷನ್ ಎ ಕಡಲೆ ಹಿಟ್ಟು, ಆಪ್ಷನ್ ಬಿ ಚಿಗರೆ ಪುಡಿ, ಆಪ್ಷನ್ ಸಿ ಸೀಗೆಕಾಯಿ ಪುಡಿ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸ್ನಾನ ಮಾಡುವಾಗ ಸಾಬೂನನ್ನು ಉಪಯೋಗಿಸದೆ ಸೀಗೆಕಾಯಿ ಪುಡಿ, ಚಿಗರೆ ಪುಡಿ, ಕಡಲೆ ಹಿಟ್ಟಿನಲ್ಲಿ ಮೈಯುಜ್ಜಿ ಸ್ನಾನ ಮಾಡುವುದರಿಂದ ಯಾವುದೇ ಬೆವರುಗುಳ್ಳೆ ಏಳುವುದಿಲ್ಲ. ಮೂರನೇ ಪ್ರಶ್ನೆ, ನಿಂತುಕೊಂಡು ನೀರು ಕುಡಿಯುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಹೊಟ್ಟೆ ನೋವು, ಆಪ್ಷನ್ ಬಿ ಸಂಧಿವಾತ, option C high BP, option D ಮೇಲಿನ ಎಲ್ಲವೂ.
ವಿಡಿಯೋ ಇಷ್ಟವಾಗುತ್ತಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಂತುಕೊಂಡು ನೀರು ಕುಡಿಯುವುದರಿಂದ ದೇಹದಲ್ಲಿ ದ್ರವದ ಸಮತೋಲನ ತೊಂದರೆಗೊಳಗಾಗುತ್ತದೆ. ಇದರ ಜೊತೆಗೆ ಟಾಕ್ಸಿನ್ ಶೇಖರಣೆಯನ್ನು ಹೆಚ್ಚಿಸುತ್ತದೆ. ಇದು ಸಂಧಿವಾತ ಸಮಸ್ಯೆಗಳನ್ನು ಹೆಚ್ಚಿಸಬಹುದು. ನಿಂತುಕೊಂಡು ನೀರು ಕುಡಿಯುವುದರಿಂದ ನೇರವಾಗಿ ಹೊಟ್ಟೆಗೆ ಹೊಡೆಯುತ್ತದೆ. ಹೊಟ್ಟೆಯ ಆಮ್ಲದ ಪರಿಣಾಮಕಾರಿತ್ವವನ್ನು ಕಡಿಮೆ ಮಾಡುತ್ತದೆ. ಅಜೀರ್ಣದ ಅಪಾಯವನ್ನು ಹೆಚ್ಚಿಸಬಹುದು. ಕೆಳಹೊಟ್ಟೆ ಭಾಗದಲ್ಲಿ ನೋವು ಸೇರಿದಂತೆ ದೇಹದಲ್ಲಿ ಹಾನಿಯಾಗಬಹುದು. ನಾಲ್ಕನೇ ಪ್ರಶ್ನೆ, ಮದ್ಯಪಾನದ ಚಟವನ್ನು ಬಿಡಿಸಬೇಕೇ? ಹಾಗಾದರೆ ಈ ಯಾವುದನ್ನು ಕುಡಿಯಬೇಕು? ಆಪ್ಷನ್ ಎ ಓಮಸತ್ವದ ಕಷಾಯ, ಬಿ ಶುಂಠಿ ಕಷಾಯ, ಸಿ ತೆಂಗಿನಕಾಯಿ ಹಾಲು, ಡಿ ಗಸಗಸೆ ಕಷಾಯ.
ಸರಿಯಾದ ಉತ್ತರ ಆಪ್ಷನ್ ಎ ಓಮಸತ್ವದ ಕಷಾಯ. ಮದ್ಯಪಾನದ ದುರಭ್ಯಾಸ ಚಟವನ್ನು ತ್ಯಜಿಸಲು ಮುಖ್ಯವಾಗಿ ಬೇಕಾದದ್ದು ಆ ದುರಭ್ಯಾಸವನ್ನು ಬಿಟ್ಟು ಬಿಡಬೇಕೆಂಬ ದೃಢ ನಿರ್ಧಾರ. ಇದರ ಜೊತೆಗೆ ಮದ್ಯಪಾನದ ದುಷ್ಟಚಟವನ್ನು ಬಿಟ್ಟು ಬಿಡಬೇಕೆಂದಿರುವವರು ಓಮಸತ್ವದ ಕಷಾಯವನ್ನು ಕುಡಿಯುವ ಅಭ್ಯಾಸ ಮಾಡಬೇಕು. ಇದರಿಂದ ಮದ್ಯಪಾನದ ಹುಚ್ಚು ಅಭ್ಯಾಸ ಚಟದಿಂದ ಬಿಡುಗಡೆ ಹೊಂದಬಹುದು. ಐದನೇ ಪ್ರಶ್ನೆ, ಹೊಟ್ಟೆಯಲ್ಲಿ ಹುಣ್ಣುಗಳನ್ನು ಹೋಗಲಾಡಿಸಲು ಯಾವುದನ್ನು ಸೇವಿಸಬೇಕು? ಆಪ್ಷನ್ ಎ ಹಸಿ ಈರುಳ್ಳಿ, ಆಪ್ಷನ್ ಬಿ ಕೊತ್ತಂಬರಿ ಬೀಜ, ಸಿ ಮುಸುಕಿನ ಜೋಳ, ಡಿ ಅಲಸಂದೆ ಕಾಳು. ಸರಿಯಾದ ಉತ್ತರ ಆಪ್ಷನ್ ಡಿ ಅಲಸಂದೆ ಕಾಳು. ಅಲಸಂದೆ ಕಾಳನ್ನು ಚೆನ್ನಾಗಿ ಬೇಯಿಸಿ ಅದರ ಸಾರವನ್ನು ಕುಡಿಯುವುದರಿಂದ ಹೊಟ್ಟೆ ಹುಣ್ಣು ಮಾಯವಾಗಿ ಜಂತುಹುಳುಗಳ ವಿಸರ್ಜನೆಯಾಗಬಹುದು.
ಧನ್ಯವಾದಗಳು ಗೆಳೆಯರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಇದೇ ರೀತಿ ಉಪಯುಕ್ತ ಮಾಹಿತಿಯನ್ನು ಕೇಳಲು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.